ಈ ಸೋಮಶೆಟ್ಟಿ ಹಳ್ಳದ ಹಳ್ಳಿಯ ಗ್ರಾಮದಲ್ಲಿರತಕ್ಕಂಥ ಶ್ರೀ ಆದಿಶಕ್ತಿ ರೇಣುಕಾ ಯಲ್ಲಮ್ಮ ದೇವಿಯ ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ಅಮಾವಾಸ್ಯೆಯ ದಿನ ವಿಶೇಷವಾಗಿ ಈ ಪ್ರತ್ಯಂಗಿರ ಹೋಮವನ್ನು ಮಾಡ್ತಾ ಇದ್ದಾರೆ. ಈ ಹೋಮವನ್ನು ಮಾಡೋದ್ರಿಂದ ಈ ಗ್ರಾಮದ ಎಲ್ಲ ಭಕ್ತಾದಿಗಳಿಗೂ ಅವರ ಇಷ್ಟಾರ್ಥ ಕಾಮ್ಯ ಸಿದ್ಧಿ ಆಗ್ತಾ ಇದೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಬಂದು ಈ ದೇವಿಯ ಪಾತ್ರಕ್ಕೆ ಕೃಪೆಯಾಗಬೇಕಾಗಿ ಈ ಮೂಲಕ ಪ್ರಾರ್ಥನೆ. ಈ ಪ್ರತ್ಯಂಗಿರ ಹೋಮದಲ್ಲಿ ಯಾರ್ಯಾರು ಭಾಗವಹಿಸ್ತಾರೋ ಅವರ ಏನೇನು ಕೋರಿಕೆಗಳಿದೆ, ಇಷ್ಟಾರ್ಥಗಳಿದೆ, ಮಾಟ ಮಂತ್ರ ಆಗಿರ್ಬೋದು, ಶತ್ರು ಬಾಧೆಗಳಾಗಿರ್ಬೋದು, ಏನೇ ಇದ್ದರೂ ಎಲ್ಲ ಪರಿಹಾರ ಆಗ್ತಾ ಇದೆ. ಹಾಗಾಗಿ ಎಲ್ಲೆಲ್ಲಿಂದನೋ ಭಕ್ತಾದಿಗಳು ಬರ್ತಾ ಇದ್ದಾರೆ. ಆ ತಾವು ತಾಯಿಯ ಒಂದು ಕೃಪೆ ಎಲ್ಲರಿಗೂ ಸದಾಕಾಲ ಹೀಗೆ ಇರಬೇಕಾಗಿ ಈ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಭಕ್ತಾದಿಗಳು ಏನ್ ಹೇಳ್ತಿದ್ದಾರೆ ನಿಮ್ಗೆ?
ಭಕ್ತಾದಿಗಳು ಎಲ್ಲ ಬಂದಂಥ ಭಕ್ತಾದಿಗಳು ಒಂದು ತಿಂಗಳು ಬಂದ ಮೇಲೆ ಮತ್ತೆ ಇನ್ನೊಂದು ತಿಂಗಳು ಅವ್ರು ಹೇಳ್ತಾ ಇದ್ದಾರೆ, ಸ್ವಾಮಿ ನಾವು ಈ ಥರ ಏನೋ ಅಂದ್ಕೊಂಡಿದ್ವಿ, ಮನೆ ಆಗ್ಬೇಕು ಅಂದ್ಕೊಂಡಿದ್ವಿ, ಮನೆ ಆಯಿತು, ಜಾಗ ತೊಗೋಬೇಕು ಅಂದ್ಕೊಂಡ್ವಿ, ಜಾಗ ಆಯಿತು, ಮಗನ ಮದುವೆ ಆಗ್ಬೇಕು ಅಂದ್ಕೊಂಡ್ರಿ ಮದುವೆ ಆಯಿತು. ಆ ಥರ ಏನೇ ನಾನಾ ಕೋರಿಕೆ, ಒಂದಲ್ಲ ಎರಡಲ್ಲ, ಅವರ ಕೋರಿಕೆಗಳೇನಿದೆ ಎಲ್ಲ ಕೋರಿಕೆಗಳು ಈ ದೇವಿ ನೆರವೇರಿಸ್ತಾ ಇದ್ದಾಳೆ. ಆ ಒಂದು ದೇವಿಯ ಕೃಪೆಗೆ ಎಲ್ಲರ ಪಾತ್ರರಾಗಬೇಕಾಗಿ ಈ ಮೂಲಕ ಪ್ರಾರ್ಥನೆ.